ಹಾಯ್, ನಮಸ್ಕಾರ. ನಾವು ಊಟಿಯ ದೊಡ್ಡ ಬೆಟ್ಟದಲ್ಲಿ ಈಗ ತಾನೇ ಆಗಮಿಸಿದ್ದೇವೆ. ತಾವು ಇಲ್ಲಿಯ ದೃಶ್ಯ ನೋಡಿದರೆ ರೋಮಾಂಚನವಾಗುತ್ತದೆ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಈಗ ಎಷ್ಟು ಅದ್ಭುತವಾದ ವಾತಾವರಣ. ಇಂಥ ವಾತಾವರಣದಲ್ಲಿ ಆಗಮಿಸಿದ್ರೆ ನೋಡಿ, ಇಂಥ ವಾತಾವರಣದಲ್ಲಿ ಈ ರೀತಿಯಾಗಿ ಗಜ್ರಿ, ಆ ಇಲ್ಲಿ ಸ್ನ್ಯಾಕ್ಸ್ ನೋಡಿ.
Video with lamb.
ಇವರು ನಮ್ಮ ಆತ್ಮೀಯ ಗೆಳೆಯರು, ಎಲ್ಲರೂ ಟ್ರಿಪ್ಪಿಗೆ ಬಂದಿದ್ದು. ತಮಗೂ ಸಲ ಒಂದು ಈ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ತಾವು. ನೋಡಿ, ಓ ಮೈ ಗಾಡ್, ನೋಡಿ ಯಾವ ರೀತಿಯಾಗಿದೆ, ಪೂರ್ತಿ ಮಂಜು ಮಂಜು. ಹ್ಮ್ ಅದ್ಭುತ. ಏ ಬ್ರೋ, ಆಯ್ತಾ ಅದರಲ್ಲಿ ನೋಡಿ. ಊಟಿಯ ದೊಡ್ಡ ಬೆಟ್ಟದಲ್ಲಿ ಈಗ ನಾವು ಇದ್ದೇವೆ. ನಾನು ಮೇಲೆ ಹೋಗಿದ್ದೆ, ತಮಗೆ ಒಂದು ದೃಶ್ಯ ತೋರಿಸ್ತೀನಿ, ತಾವು ನೋಡ್ಬೋದು. ಅತ್ಯಂತ ರೋಮಾಂಚಕವಾದ ಒಂದು ದೃಶ್ಯ ಇದು, ಕಾಣಬಹುದಾಗಿದೆ ತಾವು ನೋಡಿ ಇಲ್ಲಿ. ಮೈ ಗಾಡ್, ನೋಡಿ ಪೂರ್ತಿ ಮಂಜಿನ ವಾತಾವರಣ ನೋಡಿ ಇಲ್ಲಿ. ಈಗ ತಾವು ನೋಡಬಹುದಾಗಿದೆ ಗೆಳೆಯರೇ, ನೋಡಿ ಯಾವ ರೀತಿಯಾಗಿದೆ. ಈ ಸ್ಥಳ ಬಂದ್ಬಿಟ್ಟು ತಮಿಳುನಾಡಿನ ಊಟಿಯಲ್ಲಿ ದೊಡ್ಡ ಬೆಟ್ಟ ಅಂತ ನೋಡಿ. ಓಹೋ. ನೋಡಿ, ಪೂರ್ತಿ ಹಿಮದ ಒಂದು ವಾತಾವರಣ ಇಲ್ಲಿ ತಾವು ನೋಡ್ಬೋದಾಗಿದೆ. ಈ ಸ್ಥಳಕ್ಕೆ ಬರ್ಬೇಕಂದ್ರೆ ಮುಂಜಾನೆ ಏಳರಿಂದ ಎಂಟು ಗಂಟೆ ತನಕ ಬಂದ್ರೆ ಈ ಒಂದು ವಾತಾವರಣ ನೋಡಲು ನಮಗೆ ಸಿಗ್ತೈತಿ. ಬನ್ನಿ, ಒಂದು ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ. ಇಲ್ಲಿ ಟಿಕೆಟ್ ಏನಪ್ಪಾ ಅಂದ್ರೆ ಪರ್ ಪರ್ಸನ್ ಟೆನ್ ರುಪೀಸ್. ಒಂದು ಮನುಷ್ಯನಿಗೆ ಹತ್ತು ರೂಪಾಯಿ ಇಲ್ಲಿ ಟಿಕೆಟ್ ಇದೆ. ನೋಡಿ ಇಲ್ಲಿ ವಾತಾವರಣ, ಓ ಮೈ ಗಾಡ್, ಎಷ್ಟು ಅದ್ಭುತವಾಗಿದೆಯಲ್ಲ.